ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನ ಹಳ್ಳಿಗಳಿಗೆ ಮೂಲಸೌಕರ್ಯ, ರಸ್ತೆ ಸಂಪರ್ಕ ಸಮರ್ಪಕವಾಗಿ ಪೂರೈಸಿದರೆ ಅಪಘಾತಗಳನ್ನು ತಪ್ಪಿಸಲು ಕಡಿಮೆ ಮಾಡಬಹುದು ಎಂದು ಕೂಡ್ಲಿಗಿ ಕ್ಷೇತ್ರದ ಶಾಸಕ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ಅಭಿಪ್ರಾಯಪಟ್ಟರು. ತಾಲೂಕಿನ ಮಾರಬ ಗ್ರಾಮದಲ್ಲಿ ಎಎನ್ಎಂ ಉಪಕೇಂದ್ರ ಕಾಮಗಾರಿ ಅರವತ್ತೈದು ಲಕ್ಷ, ಬೀರಲ್ಗುಡ್ ಗ್ರಾಮದಿಂದ ಬಡಲಡುಕು ರಸ್ತೆ ಕಾಮಗಾರಿ ಕಲ್ಯಾಣ ಪಥ ಯೋಜನೆಯಲ್ಲಿ ಎರಡು ನೂರ ಎಪ್ಪತ್ತೊಂದು ಪಾಯಿಂಟ್ ಮೂರು ಸೊನ್ನೆ ಲಕ್ಷ, ತುಪ್ಪನಹಳ್ಳಿಯಿಂದ ಅಕ್ಕಾವೂರ್ವರೆಗೂ ರಸ್ತೆ ಕಾಮಗಾರಿಗೆ ಕಲ್ಯಾಣ ಪಥ ಯೋಜನೆಯಲ್ಲಿ ನಾಲ್ಕುನೂರ ಎಂಬತ್ತೊಂಬತ್ತು ಪಾಯಿಂಟ್ ಮೂರು ಸೊನ್ನೆ ಲಕ್ಷ, ಹಿರೇಹೆಗ್ದಾಳ್ ಬೊಬ್ಬಲಾಪುರ್ ಗ್ರಾಮಗಳಲ್ಲಿ ರಸ್ತೆ ಕಾಮಗಾರಿಗೆ ಚಾಲನೆ ನೀಡಿ ಅವರು ಮಾತನಾಡಿದರು. ಗ್ರಾಮೀಣ ಭಾಗದ ರಸ್ತೆಗಳನ್ನು ಪ್ರಗತಿ ಪಥ ಹಾಗೂ ಕಲ್ಯಾಣ ಪಥ ಎಂದು ಹೆಸರಿನಲ್ಲಿ ಕರೆಸಿಕೊಳ್ಳಲಿದೆ. ಸಿಎಂ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ವಿಧಾನಸಭೆಯಲ್ಲಿ ಮಂಡಿಸಿದ ಬಜೆಟ್ನಲ್ಲಿ ಈ ಘೋಷಣೆಯನ್ನು ಮಾಡಿದ್ದಾರೆ. ರಾಜ್ಯದಲ್ಲಿ ಪ್ರಗತಿ ಪಥ ಹೆಸರಿನಲ್ಲಿ ಏಳು ಸಾವಿರದ ಒಂದು ನೂರ ಒಂದು ಹತ್ತು ಕಿಲೋಮೀಟರ್ ಏಳು ಸಾವಿರದ ಒಂದು ನೂರ ಹತ್ತು ಕಿಲೋಮೀಟರ್ ಗ್ರಾಮೀಣ ರಸ್ತೆಗಳಿಗೆ ಐದು ಸಾವಿರದ ಒಂದು ನೂರ ತೊಂಬತ್ತು ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಲಾಗುತ್ತಿದೆ. ಇಲ್ಲಿ ಪ್ರಗತಿ ಪಥವಾದರೆ ನಮ್ಮ ಕಲ್ಯಾಣ ಪಥದಡಿ ಒಂದು ಸಾವಿರದ ಒಂದು ನೂರ ಐವತ್ತು ಕಿಲೋಮೀಟರ್ ರಸ್ತೆಯನ್ನು ಒಂದು ಸಾವಿರ ಕೋಟಿ ರೂಪಾಯಿಗಳಲ್ಲಿ ಅಭಿವೃದ್ಧಿಪಡಿಸಲಾಗುವುದು. ಗ್ರಾಮಗಳಲ್ಲಿ ಅಭಿವೃದ್ಧಿ ಕೆಲಸ ಮಾಡುವಾಗ ಜನರ ಸಹಕಾರ ಮುಖ್ಯವಾಗಿರುತ್ತದೆ ಎಂದರು. ಈ ಸಂದರ್ಭದಲ್ಲಿ ಗುರು ಸಿದ್ದನಗೌಡ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ, ಕೂಡ್ಲಿಗಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಕಾವಲಿ ಶಿವಪ್ಪ ನಾಯಕ್, ಡಾಕ್ಟರ್ ಷಣ್ಮುಖ್ ನಾಯಕ್, ವೈದ್ಯ ಅಧಿಕಾರಿಗಳು ವಿಜಯನಗರ ಡಾಕ್ಟರ್ ಪ್ರದೀಪ್, ತಾಲೂಕು ವೈದ್ಯಾಧಿಕಾರಿ ಮಲ್ಲಿಕಾರ್ಜುನ್ ಎಡಬ್ಲ್ಯೂ ಕಾಕಿ ಬಸವನ್ ಗುಬ್ಬಲ್, ರಾಘವೇಂದ್ರ ಪಟ್ಟಣ ಪಂಚಾಯಿತಿ ಮಾಜಿ ಸ್ಥಾಯಿ ಸಮಿತಿಯ ಅಧ್ಯಕ್ಷರು ವೀರಭದ್ರಪ್ಪ, ಬಡಲಡುಕು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು you Manjula Satish, Ramesh Tuppanahalli ಮಾಜಿ ಗ್ರಾಮ ಪಂಚಾಯತ್ ಸೇರಿದಂತೆ ಪಂಚಾಯಿತಿಯ ಅಧ್ಯಕ್ಷರು, ಸರ್ವ ಸದಸ್ಯರು, ಮುಖಂಡರು ಇದ್ದರು.
ಬೀಳ್ತಾವಂತಿಲ್ಲ. ಇವತ್ತು ಒಳ್ಳೆ ರಸ್ತೆ, ಒಂದು ಒಳ್ಳೆ ರಸ್ತೆ ಮಾಡಿ ಆ ರಸ್ತೆಗೆ ಐದು ವರ್ಷ ಮೇಂಟೆನೆನ್ಸ್, ಐದು ವರ್ಷ ಅದನ್ನ ಅಭಿವೃದ್ಧಿಪಡಿಸಿ ಅದನ್ನ ಒಂದು ಅದೆಲ್ಲ ಮೇಂಟೈನ್ ಮಾಡಿ ಆಮೇಲೆ ಆರನೇ ವರ್ಷ ಅದಕ್ಕೆ ಮತ್ತೆ ಮರು ಡಾಂಬರೀಕರಣ ಮಾಡಿ ಹ್ಯಾಂಡ್ ಓವರ್ ಮಾಡ್ತಾರೆ. ಆಲ್ಮೋಸ್ಟ್ ನಿಮಗೆ ಒಂದು ಎಂಟರಿಂದ ಹತ್ತು ವರ್ಷ ಈ ರಸ್ತೆ ಯಾವುದೇ ರೀತಿ ತೊಂದರೆ ಆಗ್ದಂಗೆ ಒಂದು ಒಳ್ಳೆ ರಸ್ತೆ ಆಗಂಥದ್ದು ಇದು ರಸ್ತೆ ಇದು. ಸೊ ಇದರಿಂದ ಎಲ್ಲ ರೀತಿ ಗ್ರಾಮೀಣ ಭಾಗದ ನಿಮ್ಮೆಲ್ಲರಿಗೂ ಭಾಳ ಭಾಳ ಉಪಯೋಗ ಆಗಂಥ ರಸ್ತೆಗಳು. ಸೊ ಇದು ಒಂದು, ಇದು ಮುಂದೆ ಕೂಡ ಇನ್ನು ಕೆಲವೇ ಮುಂದಿನ ತಿಂಗಳಲ್ಲಿ ಪ್ರಗತಿ ಪಥ ಅಂತೇಳಿ ಅದು ಕೂಡ ಒಂದು ಹೊಸ ಯೋಜನೆ, ಏಷ್ಯನ್ ಡೆವಲಪ್ ಬ್ಯಾಂಕ್ ಬ್ಯಾಂಕ್ ಜೊತೆ ಕೂಡಿ ರಾಜ್ಯ ಸರ್ಕಾರದಿಂದ ಈಗಾಗಲೇ ಅವು ಕೂಡ ಟೆಂಡರ್ ಹಂತದಲ್ಲಿದ್ದಾವೆ. ಅವನ್ನು ಒಂದು ಎರಡು ಹಂತದಲ್ಲಿ ಸುಮಾರು ಮೂವತ್ತರಿಂದ ಮೂವತ್ತೈದು ಕಿಲೋಮೀಟರ್ ಕೂಡ ಬರೋ ಹಂತದಲ್ಲಿದ್ದಾವೆ. ಈಗ ನಮ್ಮ ಕಲ್ಯಾಣ ಕರ್ನಾಟಕದ ನಿಧಿ ಕೂಡ ಅನುಮೋದನೆ ಆಗಿದೆ, ಡಿ ಎಮ್ ಎಫ್ ಕೂಡ ಬರೋದಿದೆ. ಸೊ ಯಾರು ನನ್ನ ಕಳಕಳಿಯ ಮನವಿ, ಯಾರು ಅನುದಾನ ಇಲ್ಲ ಆಯ್ತಾ, ಅದಿಲ್ಲ ಇದಿಲ್ಲ, ಸರ್ಕಾರದಲ್ಲಿ ತೊಂದರೆ ಇದೆ, ಗೊಂದಲ ಇದೆ ಅಂತ ಯಾವ್ದು ಯಾವ್ದು ಇಲ್ಲ, ಸುಸೂತ್ರವಾಗಿ ನಡೀತಾ ಇದೆ, ಅಭಿವೃದ್ಧಿ ಕೆಲಸಗಳು ಚೆನ್ನಾಗಿ ಆಗ್ತಾ ಇದ್ದಾವೆ. ತಾವೆಲ್ಲರೂ ಯಾವ ರೀತಿ ಮುಂಚೆ ಜೊತೆಗಿದ್ರು ಅದೇ ರೀತಿ ಇದ್ರೆ ನಿಮ್ಗೆ ಎಲ್ಲ ರೀತಿಗಳು ಇವತ್ತು ನೋಡಿ, ಇದು ಒಂದು ಒಂದು ರಸ್ತೆಗೆ ಒಂದು ನಾಲ್ಕು ಕೋಟಿ ಅನುದಾನ ಅಂತಂದ್ರೆ ಸಾಮಾನ್ಯ ಮಾತಲ್ಲ. ಮತ್ತೆ ಅವರೆಲ್ಲ ಕಾಂಟ್ರಾಕ್ಟರ್ ಕೂಡ ಕೂಡ ಇದೆಲ್ಲ ತುಂಬ ದೊಡ್ಡ ದೊಡ್ಡ ಮಿಷಿನರೀಸು ಮತ್ತು ಎಕ್ಸ್ಪರ್ಟೈಸ್ ಇರೋಂಥನೇ ಇವೆಲ್ಲ ಮಾಡಬೇಕಾಗ್ತದೆ. ಯಾಕಂದ್ರೆ ಐದು ವರ್ಷ ನಿರ್ವಹಣೆ ಮಾಡಿ ಆರನೇ ವರ್ಷ ರೀಸರ್ಫೇಸಿಂಗ್ ಮಾಡ್ಬೇಕಂತಂದ್ರೆ ಅದಕ್ಕೆಲ್ಲ ದುಡ್ಡು ಆಗಲೇ ರಿಸರ್ವ್ ಇಟ್ಟು ಅನುದಾನ ಕೊಟ್ಟಿರೋಂಥದ್ದು, ಆಯಿತಾ? ಸಾವಿರ ಕೋಟಿ ಅನುದಾನ ಇರಬೇಕು, ಮಾಡಬೇಕು ಮೂವತ್ತೊಂಬತ್ತು ನಲವತ್ತು ತಾಲೂಕಿಗೆ ಅಂತಂದರೆ ನಮ್ಮ ಸರ್ಕಾರದ ಬದ್ಧತೆಯನ್ನು ತೋರಿಸ್ತಾ ಇದೆ. ಅದಕ್ಕೋಸ್ಕರ ತಾವೆಲ್ಲರೂ ಯಾವುದೇ ರೀತಿ ಮಾತುಗಳಿಗೆ ಕಿವಿಗೊಡಬೇಡಿ ಅಂತ. ಅಭಿವೃದ್ಧಿ ಕಾರ್ಯಗಳು ಸುಸೂತ್ರವಾಗಿ ತಾಲೂಕಲ್ಲೂ ಜಿಲ್ಲೆಯಲ್ಲಿ ರಾಜ್ಯದಲ್ಲಿ ನಡೀತಾ ಇದ್ದಾವೆ. ಸೊ ತಮ್ಮೆಲ್ಲರ ಸಹಕಾರ ಇದೇ ರೀತಿ ಇರಲಿ. ಮತ್ತು ಏನು ಹಳ್ಳಿಗಳಲ್ಲಿ ಮೂಲಭೂತ ಸೌಕರ್ಯಗಳಿದ್ದಾವೆ, ರಸ್ತೆ ಸುಧಾರಣೆ ಆಗಿರ್ಬೋದು, ಇಲ್ಲಿ ಬಂದು ಮೀಟ್ ಮಾಡ್ತಾರೆ, ಆಯಿತಾ? ಆದರೆ ಮೂರು ಲಕ್ಷ ಜನಸಂಖ್ಯೆಯಲ್ಲಿ ಎಷ್ಟು ಜನ ನಮ್ಮ ಹತ್ರ ಬರೋಕ್ಕಾಗ್ತದೆ? ಎಲ್ಲರ ಹತ್ರ ಬೈಕ್ ಇರಲ್ಲ, ಎಲ್ಲರ ಹತ್ರ ಚಾರ್ಜಿಗೆ ದುಡ್ಡು ಇರಲ್ಲ, ಎಲ್ಲರಿಗೂ ಶಾಸಕರನ್ನ ಭೇಟಿ ಮಾಡೋ ಅವಕಾಶ ಇಲ್ಲ. ಅದಕ್ಕೆ ಆ ಒಂದು ನಿಮ್ಮ ಮನೆ ಬಾಗಿಲಿಗೆ ನಮ್ಮ ಸರ್ಕಾರ, ಮನೆ ಮನೆಗೆ ನಮ್ಮ ಶಾಸಕರು ಅಂತೇಳಿ ಅಟ್ಲೀಸ್ಟು ನೀವೊಂದು ಉತ್ತಮ ಮಾಹಿತಿ ಕೊಟ್ಟರೆ ಎಷ್ಟೊಂದು ಜನಕ್ಕೆ, ಈಗ ಸಾವಿರಾರು ಜನಕ್ಕೆ ಪಿಂಚಣಿಗಳು ತೊಂದರೆ ಇರೋದು, ಕೋಡಿಗಳು ತೊಂದರೆ ಇರೋದು, ಈ ಕೆಲಸಗಳಾಗ್ತಾ ಇದ್ದಾವೆ. ಈಗ ಮುಂದಿನ ವಾರದಿಂದ ನಿಮ್ಮ ಪಂಚಾಯತಿಗೂ, ನಿಮ್ಮ ಊರಿಗೂ, ಪ್ರತಿ ಮನೆಗೂ, ಪ್ರತಿ ಓಣಿಗೂ, ಪ್ರತಿ ಸದಸ್ಯರನ್ನು ಭೇಟಿ ಮಾಡ್ತಾರೆ. ಒಳ್ಳೆ ರೀತಿ ಸಹಕಾರ ಕೊಡ್ಬೇಕಂತೇಳಿ ಮನವಿ.